हाँ? कौन है? डालो एक FIR डालो, डालो एक FIR, मालूम होता। ಹಾಕೊಂದು FIR, ಬಾ ನಿಮ್ ಜೊತೆ ಹಾಕೊಂದು. ಒಳ್ಳೆ ಕತೆ ಆಯ್ತು. ಹಾಕು ಎಲ್ಲರ ಮೇಲೆ, ಯಾರ್ಯಾರು ಮಾಡಿದಾರೆ ಹಾಕು. ನೀವು ಹಾಕಲ್ಲ, ಏನ್ ಕೆಲಸ ಆಗಲ್ಲ. ತಮಾಷೆ ಆಯ್ತಲ್ಲ ಇಲ್ಲಿ. ಹಾ? ಎಸ್ಟಿಮೇಟ್ ಅಲ್ಲಿ ಇಲ್ಲ ಅಂದ್ರೆ ಹಾಕ್ಬೇಡ. ಏನು ಉಪಕಾರ ಮಾಡ್ತಾ ಇದೀಯಾ? ಹಾ? ಎಲ್ಲ ಆದ್ಮೇಲೆ ಹಾಕಕ್ಕೆ ಏನೆಯಾ? ಎಸ್ಟಿಮೇಟ್ ಅಲ್ಲಿ ಇಲ್ಲ, ಹಾಕ್ಬೇಡ. ಯಾರು ಹೇಳಿದ್ರೆ ಹಾಕಕ್ಕೆ? ಏನ್ ಎಮರ್ಜೆನ್ಸಿ ಹಾಕೋದ್ ನೀನು? ನೀನೇನು ಮೇಲಿಂದ ಬಂದಿದ್ದೀರಾ ಹಾಕಕ್ಕೆ? ಹಾ? ಯಾಕೆ ಮಾಡ್ಬೇಕ್ರಿ? ಹೊಡೆದಾದ್ಮೇಲೆ ಮಾಡ್ತೀರಾ? ಹಾಕ್ಬೇಡ. ಎಸ್ಟಿಮೇಟ್ ಅಲ್ಲಿ ಇಲ್ಲ, ಹಾಕ್ಬೇಡ, ತೆಗಿ. ನಿನ್ನ ಹೆಸರೇನು? ನಿನಗೆ ಆಗುತ್ತೆ ನೋಡು ಮತ್ತೆ ಪ್ರಾಬ್ಲಮ್, ಅರ್ಥ ಆಯ್ತಾ? ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಇದ್ರ ಮೇಲೆ ರಾಜಕೀಯ ಮಾಡಬೇಡಿ, ಸಿಂಪಲ್ ಐತೆ. ಹಾ, ಅರ್ಥ ಆಯ್ತಾ?
ಫೋನ್ ಇದು ಮಾಡ್ಲಕ್ಕೆ ಯಾರು ಹಚ್ಲತ್ತಾರ?
ಹಾ? ಅಲ್ವಾ? ಮತ್ತೇನು ಒಳ್ಳೆ ಕತೆ ಆಯ್ತಲ್ಲ. ಮೊದ್ಲೇ ಹಾಕಿದ್ರೆ ಎಮರ್ಜೆನ್ಸಿನೇ ಬರ್ತಿರ್ಲಿಲ್ರಿ. ನೀವು ಮಾಡಬಾರ್ದು. PWD ಇದ್ರೆ ನೀವು ಮಾಡ್ಲೇಬಾರ್ದು. ಇಲ್ಲ ಇಲ್ಲ, ನೀವು ಮಾಡಬೇಡಿ. ಮತ್ತೆ ಯಾಕೆ ಮಾಡಿದ್ರಿ ಈಗ? ಇವಾಗ್ಲೂ ಮಾಡಬೇಡಿ, ಮುಗೀತಲ್ಲ.
ಕೆಲಸ ತಾನೇ ಕೊಡತ್ತಲ್ಲ ಜನರಿಗೆ.
ಹಾ, ಬೇಡ. ನೀವೇನ್ ಮಾಡೋದು? ಇವಾಗ ಬರೋದ್ ಬಂದ್ ಮಾಡೋದೇನಿದೆ ಅದರಲ್ಲಿ?
ರೋಡ್ ಹಾಕುವಾಗೆ ಬೇಡ ಅಂತ ಹೇಳಿದ್ ಸರ್ ಅವಾಗ.
ಇವಾಗ ಏನ್ ಯಾರಾದ್ರೂ ಸತ್ತಾದ್ಮೇಲೆ ಮಾಡ್ತೀರಾ?
ಹೋಲಿತ್ತು ಮ್ಯಾಗೆ ಮ್ಯಾಗೆ ರೋಡ್ ಅಂತ ನೀವು ಮಾಡಿದ್ರೆ ಹೋಲೆ ನೀವು
ಒಳ್ಳೆ ಕತೆ ಆಯ್ತಲ್ಲ ರೀ. ಸುಮ್ನೆ ಒಳ್ಳೆ ತಮಾಷೆ ಆಯ್ತಲ್ಲ ಇಲ್ಲಿ.
ರೋಡ್ ಮಾಡಿ, ರೋಡ್ ಮಾಡಿ ಮತ್ತೆ
ಎಸ್ಟಿಮೇಟ್ ಅಲ್ಲಿ ಇಲ್ಲ ಅಂದ್ರೆ ಹಾಕ್ಬೇಡ. ಏನ್ ಉಪಕಾರ ಮಾಡ್ತಾ ಇದೀಯಾ? ಹಾ? ಎಲ್ಲ ಆದ್ಮೇಲೆ ಹಾಕಕ್ಕೆ ಏನೆಯಾ? ಎಸ್ಟಿಮೇಟ್ ಅಲ್ಲಿ ಇಲ್ಲ, ಹಾಕ್ಬೇಡ. ಯಾರು ಹೇಳಿದ್ರೆ ಹಾಕಕ್ಕೆ? ಏನ್ ಎಮರ್ಜೆನ್ಸಿ ಹಾಕೋದ್ ನೀನು? ನೀನೇನು ಮೇಲಿಂದ ಬಂದಿದ್ದೀರಾ ಹಾಕಕ್ಕೆ? ಹಾ? ಯಾಕೆ ಮಾಡ್ಬೇಕ್ರಿ? ಹೊಡೆದಾದ್ಮೇಲೆ ಮಾಡ್ತೀರಾ? ಹಾಕ್ಬೇಡ. ಎಸ್ಟಿಮೇಟ್ ಅಲ್ಲಿ ಇಲ್ಲ, ಹಾಕ್ಬೇಡ, ತೆಗಿ ಈಗ. ಒಳ್ಳೆ ಕತೆ ಆಯ್ತು. ಹ? ನಿನ್ ತಾತಂದ ಇದೆಲ್ಲ ಮಾಡಕ್ಕೆ? ಎಲ್ಲ ಹೋದಾದ್ಮೇಲೆ ಬಂದು ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಕ್ ಇಲ್ಲಿ ನಿಮ್ ಮಾತು ಕೇಳಕ್ ನಾವು ಇಲ್ಲಿದೀವ ಇಲ್ಲಿ? ಹಾ? ಯಾರು ಸತ್ತೋಗಿದ್ರೆ?
ಅವ್ರು ಹೋಗಿರ್ ಸರ್.
डालो एक FIR डालो, डालो एक FIR, मालूम होता। ಹಾಕೊಂದು FIR, ಬಾ ನಿಮ್ ಜೊತೆ ಹಾಕೊಂದು. ಒಳ್ಳೆ ಕತೆ ಆಯ್ತು. ಹಾಕು ಎಲ್ಲರ ಮೇಲೆ, ಯಾರ್ಯಾರು ಮಾಡಿದಾರೆ ಹಾಕು. ನೀವು ಹಾಕಲ್ಲ, ಏನ್ ಕೆಲಸ ಆಗಲ್ಲ. ಹಾಕಿದ್ರೆ ಮುಂದೆನೂ ಯಾರು ಮಾಡಲ್ಲ. ಏನಪ್ಪಾ? ಹಾ? ನೀವು ಮತ್ತೆ ಮತ್ತೆ ಇನ್ನೊಂದ್ಸಲ ಆದ್ಮೇಲೆ ಕರಿತೀರಿ ನಮಗೆ.
खड्डा था साहब इतना पूरा।
ಅಷ್ಟೇ ಅಲ್ವಾ?
ಸರ್, ಆಲ್ರೆಡಿ ರೋಡ್ ಮಾಡುವಾಗ ಖಡ್ಡ ಇತ್ರಿ ಆಲ್ರೆಡಿ. ಬ್ಯಾಡಪ್ಪ ಅಂತ ಹೇಳಿದ್ವಿ. ಆಲ್ರೆಡಿ ನಾವು ಕೇಳಿದ್ವಿ, ಅಲ್ಲಿ ರೋಡ್ ಮಾಡಿದ್ರು ಹೇಳಿದ್ವಿ. ಇದು ಮತ್ತೆ ರೋಡ್ ಮತ್ತೆ ಬೀಳ್ತದ, ಮತ್ತೆ ಆಯ್ತು ಪ್ರಾಬ್ಲಮ್. ಈ ಪೂರಾ ಹೊತ್ತೆ ಪೂರಾ.
ರಾಜಕೀಯ ಮಾಡ್ತಾ ಕೂತ್ಕೊಳ್ಳೋಣ.
ಈಗ 2 ದಿನ ಆಯ್ತು, ಹೋಗೋ ಬರ್ರಿ, ಏಟ್ ತ್ರಾಸದಣ್ಣ.
और एक साइड से रास्ता बना बोले तो बना रहे भी नहीं।
अब क्या करते हैं? ब्लॉक करें ये रोड में गए तो कौन जाता है इस पे? हाँ?
अरे पैदल जाने तो होना नहीं, दवाखाने पैसा जाता है। अब ऐसे जा रहे हो, लेडीज जा रही सब पैसा तो।
कैसा जाना है?